ಸ್ನೇಹಿತರೆ, ಅಂತೂ ಇಂತೂ ಬಸನಗೌಡ ಪಾಟೀಲ್ yatnal ಹೊಸ ಪಕ್ಷವನ್ನು ಸ್ಥಾಪನೆ ಮಾಡ್ತೀನಿ ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಬಿಜೆಪಿಯ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಇದ್ದಂಥ ಗೊಂದಲ ಸಂಪೂರ್ಣ ಬಗೆಹರಿದಿರ್ತಕ್ಕಂಥ ಒಂದು ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಒಂದ್ ಕಡೆ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನುವ ಪ್ರಯತ್ನಕ್ಕೆ ಬಿಜೆಪಿಯ binnamata ನಾಯಕರ ಜೊತೆಗೆ ತಟಸ್ಥ ಬಣದ ನಾಯಕರು ಕೂಡ ಏನು ಪ್ರಯತ್ನವನ್ನ ಮಾಡಿದ್ರು, ಇದೀಗ ಅವರ ಪ್ರಯತ್ನಕ್ಕೆ ಫಲ ಕೊಟ್ಟಿಲ್ಲ ಅಂತಕ್ಕಂಥ ಒಂದು ಸ್ಪಷ್ಟ ಸೂಚನೆಗಳು ಸಿಗ್ತಾ ಇದ್ದಾವೆ. ಅದೇ ಕಾರಣಕ್ಕೆ ಇದೀಗ ಪಕ್ಷಕ್ಕೆ ಮತ್ತೆ ಮರುಸೇರ್ಪಡೆ ಆಗ್ತಕ್ಕಂಥ ಪ್ರಯತ್ನವನ್ನ ಸಂಪೂರ್ಣವಾಗಿ ಕೈಬಿಟ್ಟು ಇದೇ ವಿಜಯದಶಮಿ ದಿನ ನಾನು ಹೊಸ ಪಕ್ಷವನ್ನ ಸ್ಥಾಪನೆ ಮಾಡ್ತೀನಿ ಎನ್ನುವ ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಬಸನಗೌಡ ಪಾಟೀಲ್ ಎಂದಿನಂತೆ ತಮ್ಮ ಒಂದು ವಾಗ್ದಾಳಿಯನ್ನ ಯಡಿಯೂರಪ್ಪ ಮತ್ತು ಅವರ ಪುತ್ರನ ವಿರುದ್ಧ ನಡೆಸಿರ್ತಕ್ಕಂಥದ್ದು. ಈ ಸದ್ಯಕ್ಕೆ ಬಿಜೆಪಿಯಲ್ಲಿ ಯಡಿಯೂರಪ್ಪನವರ ಕೈ ಬಣದ ಕೈ ಮೇಲಾಗಿದೆ ಅನ್ನೋ ಒಂದು ಸ್ಪಷ್ಟ ಸೂಚನೆಯನ್ನ ಕೊಡ್ತಾ ಇದೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಇವತ್ತು ಬಸನಗೌಡ ಪಾಟೀಲ್ yatnal ಬಿಜೆಪಿಯ ವಿರುದ್ಧ, ಯಡಿಯೂರಪ್ಪನವರ ವಿರುದ್ಧ ಹಾಗೂ ಹೊಸ ಪಕ್ಷದ ಕುರಿತು ಯಾವೆಲ್ಲ ಮಾಹಿತಿಯನ್ನ ಕೊಟ್ಟರು ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಬಸನಗೌಡ ಪಾಟೀಲ್ yatnal ಇವತ್ತೊಂದು ಬಾಂಬ್ ಸಿಡಿಸಿದ್ರು. ಅದೇನಂದ್ರೆ, ಮೊನ್ನೆ singandurusetuve ಉದ್ಘಾಟನೆಗೆ ಏನು ಸಿದ್ದರಾಮಯ್ಯನವರು ಮತ್ತು ಅವರ ಸಂಪುಟ ಸದಸ್ಯರು ಯಾರೂ ಕೂಡ ಏನು ಭಾಗವಹಿಸಿರ್ಲಿಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ಸಿದ್ದರಾಮಯ್ಯ ಮತ್ತು ರಾಜ್ಯ ಸರ್ಕಾರದ ಇತರ ಪ್ರತಿನಿಧಿಗಳು ಭಾಗವಹಿಸದೇ ಇರೋದಕ್ಕೆ ಯಡಿಯೂರಪ್ಪ ಮತ್ತು ಅವರ ಮಗ ಕಾರಣ ಅನ್ನುವ ಒಂದು ಬಾಂಬನ್ನ ಸಿಡಿಸೋದ್ರ ಮೂಲಕ ಒಂದು ರೀತಿ ಅಚ್ಚರಿಯನ್ನ ತಂದರು. ಒಂದ್ ಕಡೆ ಶಿಷ್ಟಾಚಾರದ ಉಲ್ಲಂಘನೆಯ ನೆಪವೊಡ್ಡಿ ಸಿದ್ದರಾಮಯ್ಯ ಮತ್ತು ಅವರ ಸಂಪುಟದ ಇತರ ಸದಸ್ಯರು ಹಾಗೂ ರಾಜ್ಯ ಕಾಂಗ್ರೆಸ್ನ ಯಾವೊಬ್ಬ ಶಾಸಕರು ಕೂಡ ಆ ಒಂದು singandurusetuveಯ ಒಂದು ಉದ್ಘಾಟನೆ ಸಂದರ್ಭಕ್ಕೆ ಭಾಗವಹಿಸದಿರ್ತಕ್ಕಂಥದ್ದು ತೀವ್ರ ಟೀಕೆಗೆ ಗುರಿಯಾಗಿತ್ತು. ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಹೊಸ ವ್ಯಾಖ್ಯಾನವನ್ನು ಮಾಡಿರ್ತಕ್ಕಂಥ ಬಸನಗೌಡ ಪಾಟೀಲ್ yatnal ಸಿದ್ದರಾಮಯ್ಯ ಮತ್ತು ಯಡಿಯೂರಪ್ಪನವರ ನಡುವೆ ಇರ್ತಕ್ಕಂಥ ಹೊಂದಾಣಿಕೆಯ ರಾಜಕಾರಣದ ಕಾರಣಕ್ಕೆ ಯಡಿಯೂರಪ್ಪ ಮತ್ತು ಅವ್ರ ಮಗನೇ ನೀವು ಒಂದು ಕಾರ್ಯಕ್ರಮಕ್ಕೆ ನೀವು ಬರಬೇಡ್ರಿ, ನಿಮ್ಮ ಸರ್ಕಾರದ ಯಾರನ್ನ ಕೂಡ ಕಳಿಸ್ಬೇಡಿ, ಹಾಗಾದ್ರೆ ರಾಷ್ಟ್ರೀಯ ನಾಯಕರಿಗೆ ನಮ್ಮ ನಿಮ್ಮ ನಡುವೆ ಇರ್ತಕ್ಕಂಥ ಅಡ್ಜಸ್ಟ್ಮೆಂಟ್ ರಾಜಕಾರಣ ಇಲ್ಲ ಅಂತಕ್ಕಂಥ ಒಂದು ಭಾವನೆ ಬರುತ್ತೆ, ಆಗಾದಾಗ ನನ್ನ ಮಗನನ್ನ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸ್ತಾರೆ ಅನ್ನುವ ಒಂದು ನೆಪವನ್ನು ಇಟ್ಕೊಂಡು ಈ ಸೇತುವೆ ಉದ್ಘಾಟನೆಗೆ ಬರದೇ ಇರೋ ಹಾಗೆ ಸಿದ್ದರಾಮಯ್ಯನವರನ್ನ ಯಡಿಯೂರಪ್ಪ ಮತ್ತು ಅವ್ರ ಮಗ ನೋಡ್ಕೊಂಡಿದ್ದಾರೆ ಅನ್ನುವ ಮಾತನ್ನ ಹೇಳಿದರು. ಬಸವನಗೌಡ ಪಾಟೀಲ್ ಈ ರೀತಿ ಆಧಾರವಿಲ್ಲದ ಆರೋಪಗಳನ್ನು ಮಾಡೋದೇನು ಇದೇ ಹೊಸ್ತಲ್ಲ. ಆದರೆ ಇದೇ ಸಂದರ್ಭದಲ್ಲಿ ತಾನು ಬಿಜೆಪಿ ಪಕ್ಷಕ್ಕೆ ವಾಪಸ್ ಆಗೋದಕ್ಕೆ ಯಾರ ಒಂದು ಮುಲಾಜನ್ನು ಕೇಳೋದಿಲ್ಲ ಅನ್ನುವ ಮಾತನ್ನು ಹೇಳೋದ್ರ ಮೂಲಕ ಹೊಸ ಪಕ್ಷ ಸ್ಥಾಪನೆಯ ಒಂದು ಸುಳಿವನ್ನ ಕೊಟ್ಟಿದ್ದಾರೆ.
ಬಹುತೇಕ ಬಸವನಗೌಡ ಪಾಟೀಲ್ yatnal ಅವರ ಬೆಂಬಲಿಗರು ಅವರಿಗೆ ತುಂಬಾ ದಿನಗಳಿಂದ ಒತ್ತಾಯವನ್ನ ಮಾಡ್ತಾ ಇದ್ರು, ನೀವು ಹೊಸ ಹಿಂದೂ ಪಕ್ಷವನ್ನ ಸ್ಥಾಪನೆ ಮಾಡಿ ನಾವೆಲ್ಲ ನಿಮ್ ಬೆಂಬಲಕ್ಕೆ ನಿಲ್ತೀವಿ ಅನ್ನುವ ಒಂದು ಒತ್ತಾಯವನ್ನ ಮಾಡ್ತಾ ಇದ್ರು. ಇದೀಗ ಬಹುತೇಕ yatnal ಅವರು ಏನು ಬಿಜೆಪಿಗೆ ಮರು ಸೇರ್ಪಡೆ ಆಗ್ಬೇಕು, binnamatiya ನಾಯಕರನ್ನ ಮುಂದಿಟ್ಕೊಂಡು ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ಬೇಕು ಅನ್ನುವ ಪ್ರಯತ್ನವನ್ನ ಮಾಡಿದ್ರು. ಆ ಎಲ್ಲಾ ಪ್ರಯತ್ನಗಳಿಗೂ ಕೂಡ ಈಗ ಬ್ರೇಕ್ ಬಿದ್ದಂತ ಒಂದು ಭಾವನೆ ಕಂಡು ಬರ್ತಾ ಇದೆ. ಅದೇ ಕಾರಣಕ್ಕೆ ಅಲ್ಲಿ ಡೆಲ್ಲಿ ಮಟ್ಟದಲ್ಲಿ binnamatiya ನಾಯಕರ ಯಾವ ಆಟ ನಡೆದಿಲ್ಲ ಅನ್ನೋ ಒಂದು ಸ್ಪಷ್ಟತೆ ಇದೀಗ ಬಸವನಗೌಡ ಪಾಟೀಲ್ yatnal ಯಾವಾಗ ನಾನು ಬಿಜೆಪಿ ವಾಪಸ್ ಆಗಲ್ಲ, ನಾನು ಹೊಸ ಪಕ್ಷ ಕಟ್ತೀನಿ ಅನ್ನೋ ಹೇಳಿಕೆಯನ್ನ ಕೊಟ್ಟರು. ಇದರಿಂದ byvijayendra ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ ಮರು ನೇಮಕ ಆಗೋದು ಬಹುತೇಕ ಪಕ್ಕ ಅಂತಕ್ಕಂಥ ಒಂದು ವಾತಾವರಣ ಈಗ ಗೊತ್ತಾಗ್ತಾ ಇದೆ. ಸ್ನೇಹಿತರೆ, ಬಸವನಗೌಡ ಪಾಟೀಲ್ yatnal ಅವರು ಹೇಳ್ತಾರೆ, ಮುಂದಿನ ದಿನಗಳಲ್ಲಿ ನಾನು ವಿಜಯದಶಮಿಯ ದಿನದಂದೇ ಪಕ್ಷವನ್ನ ಘೋಷಣೆ ಮಾಡ್ತೀನಿ, ಇದು ರಾಜ್ಯದ ಸಮಸ್ತ ಹಿಂದೂಗಳ ಒಂದು ಪರವಾಗಿರ್ತಕ್ಕಂಥ ಪಕ್ಷವಾಗಿರುತ್ತೆ. ಅಷ್ಟೇ ಅಲ್ಲದೆ ನನ್ನ ಪಕ್ಷಕ್ಕೆ ಕಾಂಗ್ರೆಸ್ ಇಂದ ಹಾಗೂ ಬಿಜೆಪಿಯಿಂದ ಸಾಕಷ್ಟು ನಾಯಕರು ಮುಂದೆ ಬರ್ತಾರೆ, ನಾನು ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವ ಒಂದು ಮಾಹಿತಿಯನ್ನ ಕೊಡೋದ್ರ ಮೂಲಕ ನಿಜಕ್ಕೂ ಕೂಡ ಒಂದು ರೀತಿಯ ಅಚ್ಚರಿಯನ್ನು ಉಂಟು ಮಾಡಿದ್ದಾರೆ. ನಿಜಕ್ಕೂ ಬಸವನಗೌಡ ಪಾಟೀಲ್ yatnal ಹೊಸ ಪಕ್ಷ ಸ್ಥಾಪಿಸಿದ್ದೇ ಆದ್ರೆ ಅವರ ಜೊತೆ ಇರ್ತಕ್ಕಂಥ ಬಿಜೆಪಿಯ binnamatiya ನಾಯಕರು ಎಷ್ಟು ಜನ ಅವರಿಗೆ ಸಪೋರ್ಟ್ ಮಾಡ್ತಾರೆ, ಅವ್ರ ಪರವಾಗಿ ಹೋಗ್ತಕ್ಕಂಥ ನಾಯಕರು ಯಾರು? ಈಗಾಗಲೇ ನಾವೆಲ್ಲ ನೋಡಿದೀವಿ ಸ್ನೇಹಿತರೆ, ಈ binnamatiya ನಾಯಕರಲ್ಲಿ ಪ್ರಮುಖರೆಂದೇ ಗುರುತಿಸಿಕೊಂಡಿರ್ತಕ್ಕಂಥ rameshjarakiholi ಅವರು ಈ ಹಿಂದೆನೆ ಬಸವನಗೌಡ ಪಾಟೀಲ್ yatnal ಅವರಿಗೆ ಬುದ್ಧಿ ಹೇಳ್ತಕ್ಕಂಥ ಒಂದು ಕೆಲಸಕ್ಕೆ ಕೈ ಹಾಕಿದ್ರು. ಬಸವನಗೌಡ ಪಾಟೀಲ್ yatnal ಪಕ್ಷದಿಂದ ಉಚ್ಚಾಟನೆ ಆದ್ಮೇಲೆ ಆದ್ರೂ ತಮ್ಮನ್ನು ತಾವು ತಿದ್ಕೋಬೇಕು, ಪಕ್ಷದ ವಿರುದ್ಧ, ಪಕ್ಷದ ನಾಯಕರ ವಿರುದ್ಧ ಬಹಿರಂಗ ಹೇಳಿಕೆಯನ್ನ ಕೊಡಬಾರ್ದು ಅನ್ನುವ ಎಚ್ಚರಿಕೆಯನ್ನು ಕೂಡ rameshjarakiholi ಅವರು ಕೊಟ್ಟಿದ್ರು. ಹಿಂದೆ 2013ರ ಸಂದರ್ಭದಲ್ಲಿ ರಾಜ್ಯದಲ್ಲಿ ಕೆಜೆಪಿಯನ್ನ ಯಾವ ರೀತಿ ಯಡಿಯೂರಪ್ಪನವರು ಕಟ್ಟಿದ್ರು, ತನ್ನ ಜೊತೆಗೆ ಸಾಕಷ್ಟು ಶಾಸಕರು ಬಂದು ನನ್ನ ಪಕ್ಷಕ್ಕೆ ಬೆಂಬಲವಾಗಿ ನಿಲ್ತಾರೆ ಅನ್ನುವ ನಿರೀಕ್ಷೆಯನ್ನ ಯಡಿಯೂರಪ್ಪನವರು ಇಟ್ಕೊಂಡಿದ್ರು. ಅವರು ಪಕ್ಷ ಸ್ಥಾಪನೆ ಮಾಡಿದಂತಹ ಅವರ ಅತ್ಯಾಪ್ತರೇ ಆ ಕೆಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗದೆ ಯಡಿಯೂರಪ್ಪನವರು ಒಂದು ರೀತಿಯ ಮುಖಭಂಗವನ್ನ ಅನುಭವಿಸಿದ್ರು. ಈಗ yatnal ಕೂಡ ಹೊಸ ಪಕ್ಷವನ್ನ ಸ್ಥಾಪನೆ ಮಾಡೋದಕ್ಕೆ ಹೊರಟಿದ್ದಾರೆ. ನಿಜಕ್ಕೂ ಕೂಡ ಅವರ ಬಳಗದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥಂದ್ರೆ ಸದ್ಯಕ್ಕೆ ಬಿಜೆಪಿಯಲ್ಲಿರ್ತಕ್ಕಂಥ binnamatiya ನಾಯಕರಲ್ಲಿ rameshjarakiholi, kumarbangarappa, pratapsimha, aravindalimbavali ಅಂತ ನಾಯಕರು ಅವ್ರು ಹಿಂಬಾಲಿಸ್ತಾರ? ಇದು ಅತ್ಯಂತ ಮುಖ್ಯವಾಗಿರೋ ಪ್ರಶ್ನೆ. ಒಂದು ಪಕ್ಷವನ್ನ ಸ್ಥಾಪನೆ ಮಾಡಿ ರಾಜ್ಯದಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಯಾವ ನಾಯಕನೂ ಕೂಡ ಇಲ್ಲ. ದೇವರಾಜ್ ಅರಸು ಅವರಿಂದ ಹಿಡಿದು, ಬಂಗಾರಪ್ಪನವರಿಂದ ಹಿಡಿದು, ಸಿದ್ದರಾಮಯ್ಯನವರು, ಹಾಗೇನೆ ಯಡಿಯೂರಪ್ಪನವರು, ಶ್ರೀರಾಮುಲು ಅವರು ಸಾಕಷ್ಟು ಪ್ರಾದೇಶಿಕ ಪಕ್ಷಗಳನ್ನ ಕಟ್ಟರೂ ಕೂಡ ಅವ್ರು ಯಾರು ಈ ಒಂದು ಪಕ್ಷವನ್ನ ಅಧಿಕಾರಕ್ಕೆ ತರೋದಿರ್ಲಿ, 10ಕ್ಕಿಂತ ಹೆಚ್ಚು ಸ್ಥಾನವನ್ನ ಈವರೆಗೂ ಕೂಡ ಯಾವ ನಾಯಕನೂ ಗೆಲ್ಲೋದಕ್ಕೆ ಸಾಧ್ಯವಾಗಿಲ್ಲ. ಯಡಿಯೂರಪ್ಪನವರೇ ಪಕ್ಷವನ್ನ ಕಟ್ಟಿ ಆ ಒಂದು ಚುನಾವಣೆಯಲ್ಲಿ 10% ಮತವನ್ನ ಪಡೆಯೋದಕ್ಕೆ ಸುಸ್ತಾಗೋಗಿದ್ರು. ಇಂತಹ ಒಬ್ಬ ನಾಯಕನ ಕೈಯಲ್ಲೇ ಒಂದು ಹೊಸ ಪಕ್ಷವನ್ನ ಕಟ್ಟಿ ಅದನ್ನ ಮೇಂಟೈನ್ ಮಾಡೋಕ್ಕಾಗಿಲ್ಲ ಅಂದಮೇಲೆ ನಿಜಕ್ಕೂ ಬಸವನಗೌಡ ಪಾಟೀಲ್ yatnal ಹೊಸ ಪಕ್ಷವನ್ನ ಕಟ್ಟೋದ್ರ ಮೂಲಕ ಯಶಸ್ವಿ ಆಗ್ತಾರ ಅನ್ನೋ ಪ್ರಶ್ನೆಗಳು ಈಗ ಉಟ್ಕೊಂಡಿದ್ದಾವೆ.
ಅದೆಲ್ಲದಕ್ಕಿಂತ ಮುಖ್ಯವಾಗಿ ಬಸನಗೌಡ ಪಾಟೀಲ್ yatnal ಅವರ ಜೊತೆ ಕೈ ಜೋಡಿಸ್ತಕ್ಕಂಥ ನಾಯಕರು ಯಾರು ಅನ್ನೋ ಪ್ರಶ್ನೆ ನಿಜಕ್ಕೂ ಕೂಡ ಬಹುದೊಡ್ಡ ಒಂದು ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳ್ಕೊಂಡಿದೆ. ಯಾಕಂದ್ರೆ ಬಿಜೆಪಿಯ ರಾಜ್ಯಾಧ್ಯಕ್ಷನೊಂದಿಗೆ ಸಾಕಷ್ಟು binnamataವನ್ನು ಹೊಂದಿರತಕ್ಕಂಥ ಬಿನ್ನಮತಿಯ ನಾಯಕರು ಯಡಿಯೂರಪ್ಪನವರ ವಿರುದ್ಧ ಯಾವ ಒಂದು ಹೇಳಿಕೆಯನ್ನು ಈ ಕ್ಷಣದವರೆಗೂ ಕೊಟ್ಟಿಲ್ಲ. ಇನ್ನೊಂದು ಕಡೆ ಬಿಜೆಪಿಯ ರಾಷ್ಟ್ರೀಯ ನಾಯಕರನ್ನ ಈ ಬಿನ್ನಮತಿಯ ನಾಯಕರು ಪದೇ ಪದೇ ಹೊಗಳೋದ್ರ ಮೂಲಕ ತಾವು ಬಿಜೆಪಿಯಲ್ಲೇ ಇರ್ತೀವಿ ಅನ್ನೋ ಒಂದು ಸೂಚ್ಯವಾದ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಬಸನಗೌಡ ಪಾಟೀಲ್ yatnal ತನ್ನನ್ನು ಬಿಜೆಪಿಗೆ ಮರುಸೇರ್ಪಡೆ ಮಾಡಿಸ್ಕೊಳ್ಳೋದು ಕಷ್ಟ ಅನ್ನುವ ಒಂದು ಭಾವನೆಯನ್ನು ಹೊರತು ಇದೀಗ ಹೊಸ ಪಕ್ಷದ ಒಂದು ಸ್ಥಾಪನೆ ನಿರ್ಧಾರಕ್ಕೆ ಬಂದಿರತಕ್ಕಂಥದ್ದು ನಿಜಕ್ಕೂ ಕೂಡ ಅವರ ರಾಜಕೀಯ ಜೀವನದಲ್ಲಿ ಬಹುದೊಡ್ಡ ಹೊಡೆತವನ್ನು ಕೊಡುತ್ತಾ ಅನ್ನುವ ಪ್ರಶ್ನೆಗಳು ಇದೀಗ ಉಟ್ಕೊಂಡಿದ್ದಾವೆ. ಇನ್ನೊಂದು ಕಡೆ ಬಿಜೆಪಿ ಮರು ಸೇರ್ಪಡೆ ಪ್ರಯತ್ನಕ್ಕೆ ಏನು ಬಿನ್ನಮತಿಯ ನಾಯಕರು ಒಂದು ವೇಳೆ ಯಡಿಯೂರಪ್ಪನವರ ಪುತ್ರ ವಿಜಯೇಂದ್ರ ಅವರನ್ನೇ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸೋ ತೀರ್ಮಾನವನ್ನು ನೀವು ಮಾಡಿದರೆ ಬಸನಗೌಡ ಪಾಟೀಲ್ yatnal ಮತ್ತು ಈಶ್ವರಪ್ಪನವರನ್ನ ಬಿಜೆಪಿಗೆ ಮರು ಸೇರ್ಪಡೆ ಮಾಡ್ಕೊಳ್ಬೇಕು ಅನ್ನುವ ಒಂದು ಷರತ್ತನ್ನು ಏನ್ ಹಾಕಿದ್ರು, ಆ ಷರತ್ತಿಗೂ ಕೂಡ ರಾಷ್ಟ್ರೀಯ ಬಿಜೆಪಿ ನಾಯಕರು ಮನ್ನಣೆಯನ್ನ ಕೊಟ್ಟಿಲ್ಲ ಅಂತಕ್ಕಂಥ ಒಂದು ಸೂಚನೆಗಳು ಸಿಗ್ತಾ ಇದ್ದಾವೆ. ಅದೇ ಕಾರಣಕ್ಕೆ ಇದೀಗ ಬಸನಗೌಡ ಪಾಟೀಲ್ yatnal ಒಂದು ಬ್ಲ್ಯಾಕ್ ಮೇಲ್ ತಂತ್ರದ ಮುಂದುವರೆದ ಭಾಗವಾಗಿ ಇದೀಗ ರಾಷ್ಟ್ರೀಯ ಬಿಜೆಪಿ ನಾಯಕರಿಗೆ ನಡುಕ ಹುಟ್ಟಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಬಿಟ್ರೆ ಆ ಹೊಸ ಪಕ್ಷ ಸ್ಥಾಪನೆ ಮಾಡ್ತಕ್ಕಂಥದ್ದು ಅಷ್ಟು ಸುಲಭ ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಸತ್ಯ. ಸ್ನೇಹಿತರೆ, ಈ ರೀತಿಯ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಬಸನಗೌಡ ಪಾಟೀಲ್ yatnal ನಿಜಕ್ಕೂ ಕೂಡ ಹೊಸ ಪಕ್ಷವನ್ನು ಸ್ಥಾಪನೆ ಮಾಡೋದ್ರ ಮೂಲಕ ತಮ್ಮ ರಾಜಕೀಯ ಜೀವನವನ್ನೇ ಅಂತ್ಯಗೊಳಿಸ್ಕೊಳ್ತಾರ ಅನ್ನೋದು ಪ್ರಶ್ನೆ ಉಟ್ಕೊಂಡಿದೆ. ಈ yatnal ಅವರ ಹೊಸ ಪಕ್ಷದ ಹೇಳಿಕೆ ಕುರಿತು ನಿಮ್ಮ ಅಭಿಪ್ರಾಯ ಏನಿದೆ? ಅದರಲ್ಲೂ ಕೂಡ ಈ singandurusetuve ವಿಚಾರದಲ್ಲಿ ಬಸವನಗೌಡ ಪಾಟೀಲ್ yatnal ಹಾಕಿರ್ತಕ್ಕಂಥ ಈ ಬಾಂಬ್ ನಿಜಕ್ಕೂ ಕೂಡ ರಾಷ್ಟ್ರೀಯ ಬಿಜೆಪಿ ನಾಯಕರನ್ನು ತಟ್ಟುತ್ತಾ ಅದರ ಪರಿಣಾಮ ಏನಾಗುತ್ತೆ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.